ಆಮೇಲೆ ಇಲ್ಲೆಲ್ಲ ಹೋಗ್ಬಿಡಿ ಫ್ರೆಂಡ್ಸ್, ಇಲ್ಲೇ ಇರಿ, ತಾಳ್ಮೇಲೆ ಇಲ್ಲ. ಅವ್ರ ಬಾಯಿಗೆ ಬಣ್ಣಕ್ಕ ಪೇಮೆಂಟ್ ಬಂದಿದೆ, ನೀವು ಸುಳ್ಳು ಹೇಳ್ತಾ ಇದ್ದೀರಾ. ಬಂದು ಯೂಟ್ಯೂಬರ್ಸ್ ಗೂಗಲ್ ಬಗ್ಗೆ ತಿಳ್ಕೊಬೇಕಾಗ್ತೈತೆ. ಫುಲ್ ಡಿಪ್ರೆಷನ್ ಇದೆ ನನಗೆ. ಗೊತ್ತಿದ್ದು ಕೆಲವ್ರು ಹೇಳ್ಕೊಟ್ಟಿಲ್ಲ ನನಗೆ. ಪರವಾಗಿ ಒಂದಿನ ನಾನು ಅವ್ರ ಹತ್ರ ಅಡ್ಗೆಗಳೆಲ್ಲ ಹೇಳಿಸ್ಕೊಂಡು ನನ್ನ ಚಾನಲ್ ಅಲ್ಲಿ ಮಾಡ್ಬೇಕು ಅನ್ಕೊಂಡಿದ್ದೀನಿ. ಮುಂದೆ ಏನೇ ಒಳ್ಳೇದಾದ್ರೂ ಇವ್ರಿಬ್ಬರೇ ಕಾರಣ ಆಗಿರ್ತಾರೆ. ಯಾರು thanks ಹೇಳ್ತಿದ್ಯಪ್ಪಿ?
ನಿನಗೆ
ಮಾಡ್ತೀಯಾ ಹೊಸದ್ ಮಾಡು, ಮಾಡ್ತೀಯಾ ಹೊಸದ್ ಚಾನಲ್ ಮಾಡು.
ಅವೆಲ್ಲ ಹಣೆ ಬರ ನೀನು ಮಾಡ್ಕೊಳ್ಳೋ
ಇನ್ ನನ್ನ ಕೈಲಿ ಆಗಲ್ಲ, ನನ್ನ ಜೀವನದಲ್ಲಿ ಉದ್ಧಾರನೇ ಆಗಲ್ಲ, ನನ್ಗೆ ಅವಮಾನ ಮಾಡೋರ್ ಮುಂದೆ ನಾನು ಬಿದ್ದೆ, ಟ್ರೋಲ್ ಮಾಡ್ತಾರೆ, ಹಿಂಗೆಲ್ಲ ಎದುರಿಸ್ತಾ ಇದ್ರು ನನಗೆ.
ಆತರ ಜಾಸ್ತಿ.
ವೆಡ್ಡಿಂಗ್ ಆನಿವರ್ಸರಿ ಬರ್ತಡೇನೋ ಗೊತ್ತಿಲ್ಲ. Hi friends, welcome back to my channel. ಎಲ್ಲರೂ ಹೇಗಿದ್ದೀರಿ? ನಾನಂತೂ ಫುಲ್ ಖುಷಿಯಾಗಿದ್ದೀನಿ. ಇವತ್ತೊಂದು ಗುಡ್ ನ್ಯೂಸ್ ಇದೆ ಫ್ರೆಂಡ್ಸ್ ನಿಮಗೆ. ನಾನಂತೂ ಇದನ್ನ ಯಾವಾಗ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ ಅಂತ ಕಾಯ್ತಾ ಇದ್ದೀನಿ. ವಿಡಿಯೋ ಸ್ಟಾರ್ಟ್ ಮಾಡೋಕೆ ಕಾಯ್ತಾ ಇದ್ದೆ, ಆದರೆ ಬೆಳಗ್ಗೆ ಎದ್ದೊಳಕ್ಕಾಗಲಿಲ್ಲ ಅಷ್ಟೇ. ಯಾಕಂದರೆ ನಿನ್ನೆ ಮೊನ್ನೆ ಎರಡು ದಿನ ಜರ್ನಿ, ಮೈಕೈನ ಫುಲ್ ಕುದಿ ಕುದಿಯೋ ನೀರು ಇಕ್ಕೊಂಡು ಫುಲ್ ಸ್ಟಡಿ ಆಗಿಬಿಟ್ಟು ರೆಡಿ ಆಗಿಬಿಟ್ಟಿದ್ದೀನಿ. ದಪ್ಪ ಇರೋರಂತೂ ಜರ್ನಿ ಮಾಡ್ತಾರೆ ಸಿಕ್ಕಾಪಟ್ಟೆ ಕಷ್ಟ ಫ್ರೆಂಡ್ಸ್, ನಿಜ ಹೇಳಬೇಕು ಅಂದರೆ. ಆಗಾಗ ಜರ್ನಿ ಮಾಡ್ತಾ ಇರಬೇಕು ಅಂತ ಆಮೇಲೆ ನನಗೆ ಗೊತ್ತಾಯಿತು. ಅದು ಈ ಜನ್ಮದಲ್ಲಿ ಸಾಧ್ಯ ಇಲ್ಲ ಅಂತಲೂ ಗೊತ್ತಾಯಿತು ನಾನು ಆಗಾಗ ಜರ್ನಿ ಮಾಡೋದು. ನಿನ್ನೆ ವಿಡಿಯೋ ಹೆಂಗನಿಸ್ತು ಏನು ಎಲ್ಲ ಕಾಮೆಂಟ್ ಮಾಡಿದ್ದೀರಾ, thank you so much friends. ನೆನ್ನೆ ಮೊನ್ನೆ ವಿಡಿಯೋ ನೋಡಿ ಸಪೋರ್ಟ್ ಮಾಡಿದ್ದಕ್ಕೆ. ಖುಷಿ ವಿಷಯ ಏನು ಅಂದರೆ ಫ್ರೆಂಡ್ಸ್, ಶಿವ ಜೊತೆ ಹೇಳ್ತೀನಿ, ಪ್ಲೀಸ್ ಏನು ಅನ್ಕೋಬೇಡಿ. ನನ್ಗೆ ಖುಷಿ ಆಗ್ತೈತಲ್ಲ, ಯಾರಾದರೂ ಒಬ್ರು ಪಕ್ಕದಲ್ಲಿ ಇರಬೇಕು, ಇಲ್ಲ ನಮ್ಮ ಮೈ ಮೇಲೆ ದೇವ್ರು ಬಂದಂಗೆ ಆಗ್ತೈತೆ, ಅಷ್ಟು ಖುಷಿ ಆಗ್ತೈತೆ. ಬೆಳಗ್ಗೆ ಟಿಫನ್ಗೆ ಏನೂ ಮಾಡಲಿಲ್ಲ ಫ್ರೆಂಡ್ಸ್, ಇದ್ದಿದ್ದೇ ಲೇಟು. ಮನೆ ಕ್ಲೀನಿಂಗು ಅದು ಇದು, ಎರಡು ದಿನ ಮನೆ, ಒಂದಿನ ಮನೇಲಿ ಇರಲಿಲ್ಲ, ಮನೆ ಕ್ಲೀನಿಂಗ್ ಎಲ್ಲ ಮಾಡಿಕೊಂಡು ರಾತ್ರಿ ಅನ್ನ ಮತ್ತು ಮೊಸರು ಒಗ್ಗರಣೆ ಮಾಡಿಟ್ಟಿದ್ದೆ ಫ್ರೆಂಡ್ಸ್, ಅದನ್ನೇ ಬೆಳಗ್ಗೆ ತಿಂದ್ವಿ. ಸಖತ್ತಾಗಿತ್ತು, ತಂಪಾಯಿತು ಜೀವಕ್ಕಂತೂ. ಬೆಳಗ್ಗೆ ಬೆಳಗ್ಗೆ ಅನ್ನ, ಈ ಬೇಸಿಗೆಯಲ್ಲಿ ಅನ್ನ ಮಜ್ಜಿಗೆ ತಿಂದರೆ ಸಖತ್ತಾಗಿರ್ತೈತೆ. ಫುಲ್ ವಿಡಿಯೋ ನೋಡಿ. ಇವತ್ತು ತುಂಬ ಜನ ಸಬ್ಸ್ಕ್ರೈಬರ್ ಖುಷಿ ಆಗುತ್ತೆ, ಅಷ್ಟು ಖುಷಿ ವಿಷಯ. ಆಮೇಲೆ ಇಲ್ಲೆಲ್ಲ ಹೋಗ್ಬೇಡಿ ಫ್ರೆಂಡ್ಸ್, ಇಲ್ಲೇ ಇರಿ, ಆ ಥರ ಎಲ್ಲ ಯೋಚನೆ ಮಾಡಬೇಡಿ. ಗುಡ್ ನ್ಯೂಸ್, ಆ ಪ್ರೆಗ್ನೆಂಟಾ ಹಂಗೆ ಹಿಂಗೆ ಅಂತ ಈಗ ನೋಡಿದ ತಕ್ಷಣ ಕಾಮೆಂಟ್ ಮಾಡೋಕೆ ಸ್ಟಾರ್ಟ್ ಮಾಡಿರ್ತಾರೆ ನಮ್ಮ ಫ್ರೆಂಡ್ಸು. ತಾಳ್ಮೇಲೆ ಇಲ್ಲ, ಪೂರ್ತಿ ವಿಡಿಯೋ ನೋಡೋಣ ಅಂತ. ಓಕೆ ಫ್ರೆಂಡ್ಸ್, ಇಷ್ಟೊಂದು ಖುಷಿಯೇ ಯಾಕಿದ್ದೀನಿ ಅಂತ ಶಿವ ಬಂದ್ಮೇಲೆ ಹೇಳ್ತೀನಿ. ಅದಕ್ಕೂ ಮುಂಚೆ ಹೊಟ್ಟೆಗೆ ಸ್ವಲ್ಪ ಏನಾದರೂ ಹಾಕೋಬಿಡೋಣ, ಅವಾಗ ಇನ್ನೂ ಖುಷಿ ಆಗ್ತೈತೆ ನನಗೆ. ಏನು ಮಾಡ್ಕೊಳ್ತಾ ಇದ್ದೀನಿ ಅಂದರೆ ಫ್ರೆಂಡ್ಸ್, ಮಸಾಲೆ ರುಬ್ಬಿ bassaru ಮಾಡೋದಲ್ಲ, ಹಂಗೆ ಸಿಂಪಲ್ಲಾಗಿ ಹಳ್ಳಿ ಕಡೆ ಮಾಡ್ಕೊಳ್ತಾರೆ. ಮಸಾಲೆ ರುಬ್ದೇನೆ bassaru ಮಾಡ್ಕೊಳ್ಳೋದು. ಶಾಕ್ ಆಗ್ತೈತಲ್ಲ, ಶಾಕ್ ಆಗಬೇಡಿ, ಹಳ್ಳಿ ಕಡೆ ಮಾಡ್ತಾರೆ, ಅದನ್ನೇ ನಾನು ಇವತ್ತು ಮಾಡ್ತಾ ಇದ್ದೀನಿ. ತೆಂಗಿನಕಾಯಿ ಕೆಲವ್ರಿಗೆ ತಿಂದರೆ ಸಾಂಬಾರಲ್ಲಿ ರುಬ್ಬಿ ತಿಂದರೆ ಜೀರ್ಣ ಆಗಲ್ಲ, ಜೀರ್ಣ ಅದು ಇದು ಆಗ್ತಾ ಇರ್ತಲ್ಲ, ಅವರು ಈ ಥರ ಟ್ರೈ ಮಾಡಿ ಹುಳಿ ಹುಳಿಯಾಗಿ ಖಾರ ಖಾರವಾಗಿ ಹೇಳ್ತಿದ್ರೆ ಬಾಯಲ್ಲಿ ನೀರು ಬರೋ ಥರ ಅದನ್ನು ಮಾಡೋಣ ಬನ್ನಿ. ಅದಕ್ಕೆ ದಂಡು ಸೊಪ್ಪು ತೊಗೊಂಡಿದ್ದೀನಿ. ಒಂದು ವಾರದಿಂದ, ಒಂದು ವಾರ ಅಲ್ಲ, ಹದಿನೈದು ದಿನದ ಹಿಂದೆ ತಂದಿದ್ದ ದಂಡು ದಂಡು ಸೊಪ್ಪನ್ನ ತೊಳೆದಿಟ್ಕೊಂಡಿದ್ದೀನಿ. ಏನೇನು ಬೇಕೆಲ್ಲ ಐಟಮ್ಸ್ ನೋಡ್ಕೊಂಡು ಮೊದಲು ಅಡುಗೆ ಮಾಡಿ ತಿನ್ಬಿಟ್ಟು ಮೊದಲು ನಾನು ನಿಮ್ಗೆ ಗುಡ್ ನ್ಯೂಸ್ ಹೇಳಲೇಬೇಕು. ಬನ್ನಿ ಫ್ರೆಂಡ್ಸ್. ಫ್ರೆಂಡ್ಸ್, ಇಲ್ಲಿ ತರಕಾರಿ ಎಲ್ಲ ಕಟ್ ಮಾಡೋಕೆ ಇಟ್ಕೊಂಡಿದ್ದೀನಿ, ಬೆಳ್ಳುಳ್ಳಿ ಎಲ್ಲ ಬಿಡಿಸಿಟ್ಕೊಂಡಿದ್ದೀನಿ. ಮೊದಲೇ ಸೊಪ್ಪನ್ನ ಬೇಳೆನ ಬೇಯಿಸಕ್ಕೆ ಹಾಕ್ಬಿಡ್ತೀನಿ, ಆಮೇಲೆ ಇವೆಲ್ಲ ಕಟ್ ಮಾಡ್ಕೊಳ್ತೀನಿ. ಟೈಮ್ ಆಯಿತು ಆಲ್ರೆಡಿ, ಹಂಗಾಗಿ ಕುಕ್ಕರ್ ಇಟ್ಕೊಂಡು ತೊಗರಿ ಬೇಳೆ ಹಾಕ್ಕೊಳ್ತಾ ಇದ್ದೀನಿ. ಅವರೇ ಬೇಳೆ ಹಾಕ್ಕೊಂಡ್ರೆ ಇನ್ನೂ ಟೇಸ್ಟಾಗಿ ಬರುತ್ತೆ. ನಮ್ಮ ಮನೇಲಿ ಇರೋ ಬೇಳೆ ಹಾಕ್ಕೊಳ್ತಾ ಇದ್ದೀನಿ. ನೆಕ್ಸ್ಟ್ ಕಟ್ ಮಾಡಿ ಇಟ್ಕೊಂಡಿರೋ ಸೊಪ್ಪು ಹಾಕ್ಕೊಳ್ತಾ ಇದ್ದೀನಿ. ಅದಕ್ಕೆ ನೀರು ಒಂದು ಗ್ಲಾಸ್ ಅಷ್ಟು ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಕ್ಯಾಪ್ ಕ್ಲೋಸ್ ಮಾಡಿ ಒಂದೇ ಒಂದು ವಿಸಿಲ್ ಬೇಯಿಸ್ಕೊಂಡ್ರೆ ಸಾಕು. ಬೇಳೆ ಬೇಗ ಬೇಯುತ್ತೆ ನಮ್ಮ ಮನೇಲಿ, ಹಂಗಾಗಿ. ಫ್ರೆಂಡ್ಸ್, ಟೊಮೊಟೊ, ಈರುಳ್ಳಿ, ಬೆಳ್ಳುಳ್ಳಿ ಕರ್ಬೇವಿನ ಸೊಪ್ಪು, ಒಣಮೆಣ್ಸಿನ್ಕಾಯಿ, ಕೊತ್ತಂಬರಿ, ಇಲ್ಲಿ ತೆಂಗಿನಕಾಯಿ ತುರಿ ಒಗ್ಗರಣೆಗೆ, ಸೊಪ್ಪು ಒಗ್ಗರಣೆಗೆ ಹುಣಸೆ ರಸ ಮೇನು, ಹುಣಸೆ ಹಣ್ಣು ನೆನೆಸಿಟ್ಟಿದ್ದೀನಿ. ಒಂದು ವಿಸಿಲ್ ಆದಮೇಲೆ ಸೊಪ್ಪನ್ನ ಬಸ್ಕೊಳ್ತಾ ಇದ್ದೀನಿ. ಬೇಳೆ ಸ್ವಲ್ಪ ಜಾಸ್ತಿ ಹಾಕ್ಕೊಂಡಿದ್ದೆ, ಸೊಪ್ಪು ಕಮ್ಮಿ ಇತ್ತು, ಹಂಗಾಗಿ ಅದನ್ನು ನೀಟಾಗಿ ಸೋರಾಕ್ಬಿಟ್ಟಿದ್ದೀನಿ. ಸೊಪ್ಪಸಿಯ ನೀರು ಚೆಲ್ಲಕ್ಕೆ ಹೋಗ್ಬಾರ್ದು, ಅದೇ ಮೇನ್ ಇಂಪಾರ್ಟೆಂಟ್ ಈ ರೆಸಿಪಿಗೆ. ಅದನ್ನು ಸೈಡಲ್ಲಿ ಇಟ್ಟಿದ್ದೀನಿ. ಬಾಣಲಿ ಇಟ್ಕೊಂಡು ಮೊದಲು ಸೊಪ್ಪು ಒಗ್ಗರಣೆಗೆ ಹಾಕ್ಕೊಳ್ತಾ ಇದ್ದೀನಿ. ಯಾವಾಗಲೂ ಅಷ್ಟೇ ಸೊಪ್ಪು ಒಗ್ಗರಣೆ, ತರಕಾರಿ ಒಗ್ಗರಣೆಗೆ ನೀರು ಸ್ವಲ್ಪನೇ, ಸಾರಿ ಎಣ್ಣೆ ಸ್ವಲ್ಪನೇ ಹಾಕ್ಕೋಬೇಕು. ಸಾಸಿವೆ, ಈರುಳ್ಳಿ, ಬೆಳ್ಳುಳ್ಳಿ, ಒಣಮೆಣ್ಸಿನ್ಕಾಯಿ ಚೆನ್ನಾಗಿ ಮುರಿದು ಹಾಕ್ಕೊಂಡಿದ್ದೀನಿ. ಸೊಪ್ಪು ಜೊತೆ ಮಿಕ್ಸ್ ಮಾಡ್ಕೊಂಡು ತಿನ್ನಂಗಿರಬೇಕು. ಹಂಗಾಗಿ ಬೇಗ ಬೇಗ ಅಡುಗೆ ಆಗಬೇಕು ಅಂದಾಗ ಎಲ್ಲನೂ ಒಂದೇ ಸಲ ಒಗ್ಗರಣೆ ಮಾಡಿಕೊಂಡು ಈ ಥರ ಸೊಪ್ಪೆಲ್ಲ ಹಾಕಿ ಮಿಕ್ಸ್ ಮಾಡ್ಕೊಳ್ತೀನಿ. ಈರುಳ್ಳಿ ಅರ್ಧದಷ್ಟು ಬೆಂದಬೇಕು ಅಷ್ಟೇ, ಆವಾಗ ಒಗ್ಗರಣೆ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಲಾಸ್ಟಲ್ಲಿ ತೆಂಗಿನ ತುರಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ತೆಂಗಿನ ತುರಿನ ತುರಿಯೋ ಮನೆಯಲ್ಲಿ ತುರ್ಕೊಂಡ್ರೆ ಇನ್ನೂ ಚೆನ್ನಾಗಿ ಬರ್ತೈತೆ, ಆದರೆ ನಮ್ಮ ಮನೇಲಿ ಇಲ್ಲ ತೊಗೋಬೇಕು. ಎರಡು ನಿಮಿಷ ಬಿಟ್ಟು ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡ್ರೆ ರೆಡಿ ಸೊಪ್ಪಲ್ಯ. ಅದನ್ನು ಸೈಡ್ಗೆ ಇಟ್ಟು ಅದೇ ಕುಕ್ಕರಲ್ಲೇ ಸಾಂಬಾರು ಮಾಡ್ಕೊಳ್ತಾ ಇದ್ದೀನಿ. ಫಸ್ಟಿಗೆ ಒಗ್ಗರಣೆ ಮುಂದೆನೇ ಸ್ಟಾರ್ಟ್ ಮಾಡ್ತೀನಿ. ಎಣ್ಣೆ ಹಾಕ್ಕೊಂಡು ಸಾಸಿವೆ, ಬೆಳ್ಳುಳ್ಳಿ ಜಾಸ್ತಿ ಹಾಕ್ಕೋಬೇಕು, ಈರುಳ್ಳಿ, ಕರ್ಬೇವಿನ, ಕೊತ್ತಂಬರಿ ಸೊಪ್ಪು, ಸಾರಿ ಕರ್ಬೇವಿನ ಸೊಪ್ಪು ತೊದಲಿಸ್ತಾ ಇದ್ದೀನಿ ಇವತ್ತು ಯಾಕೋ. ಇವೆರಡು ಒಗ್ಗರಣೆ ಆದಮೇಲೆ ಆಮೇಲೆ ಟೊಮೊಟೊ, ಹುಳಿ ಟೊಮೊಟೊ ಹಾಕ್ಕೊಂಡು ಸಾಫ್ಟ್ ಆಗೋವರೆಗೂ ತಟ್ಟೆ ಮುಚ್ಚಿ ಬೇಯಿಸ್ಕೋಬೇಕು. ಬೇಗ ಸಾಫ್ಟ್ ಆಗಬೇಕಂದ್ರೆ ಉಪ್ಪಾಕಿ ತಟ್ಟೆ ಮುಚ್ಚಿ ಒಂದೆರಡು ನಿಮಿಷ ಬಿಟ್ಟರೆ ಸಾಕು, ಸಾಫ್ಟ್ ಆಗಿಬಿಡುತ್ತೆ. ಎರಡು ಜನಕ್ಕೆ ಮಾಡ್ಕೊಳ್ತಾ ಇರೋದು, ಅದಕ್ಕೆ ಸ್ವಲ್ಪನೇ ಮಾಡ್ಕೊಳ್ತಾ ಇದ್ದೀನಿ. ಸೊಪ್ಪಸಿಯ ನೀರು ಹಾಕ್ಕೋಬೇಕು, ಇದೇ ಮೇಯ್ನು, ಆಗಲೇ bassaru ಟೇಸ್ಟ್ ಬರೋದು. ನೆಕ್ಸ್ಟು ಬೇಳೆ ಸಾಂಬಾರು ಪುಡಿ ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ಚೆನ್ನಾಗಿ ಕುದಿ ಬಂದಮೇಲೆ ಆಮೇಲೆ ಹುಣಸೆ ರಸ ಹಾಕ್ಕೊಂಡು ಇನ್ನೊಂದು ಐದು ನಿಮಿಷ ಕುದಿಸ್ಕೊಳ್ತೀನಿ. ಉಪ್ಪು ಖಾರ ಏನಾದರೂ ಕಮ್ಮಿ ಇದ್ರೆ ಇವಾಗ ನೋಡಿ ಹಾಕ್ಕೋಬೋದು. ಇಷ್ಟೇನೇ, ಇನ್ನು ತೆಳ್ಳಗೂ ಬೇಕಾದರೂ ಮಾಡ್ಕೋಬೋದು, ಗಟ್ಟಿ ಬೇಕು ಅಂದರೆ ಸಾಂಬಾರು ಪುಡಿ ಸ್ವಲ್ಪ ಜಾಸ್ತಿ ಹಾಕಿ ಕೊತ್ತಂಬರಿ ಸೊಪ್ಪು ಹಾಕೊಂಡ್ರೆ ರೆಡಿ. ರೆಡಿ ಫ್ರೆಂಡ್ಸ್, ಮಸಾಲೆ ರುಬ್ಬದೆ bassaru, ಅನ್ನದ ಮುದ್ದೆ.
ಸೂಪರು ಸೂಪರು
ಸಾಂಬಾರು ಟೇಸ್ಟ್ ಹೇಳು ನಮ್ಮ ಫ್ರೆಂಡ್ಸ್ಗೆ. ನಿಮ್ಮೂರ ಕಡೆ ಹೆಂಗೆ ತಾನಪ್ಪ bassaru ಮಾಡೋದು?
ಇದನ್ನೇ
ಅಂದರೆ ಹುಳಿ ಟೊಮೊಟೊ ಹಾಕಿ ಮಾಡ್ತಾರೆ. ನಾನು ಹುಳಿ ಟೊಮೊಟೊನೇ ಹಾಕ್ತೆ, ಅಂದರೆ ಜಾಸ್ತಿ ಟೊಮೊಟೊ ಹಾಕಬೇಕು.
ಉಳ್ಳಾಗಡ್ಡೆ
ಹುಣಸೆ ಹುಳಿ ಬಿಟ್ನಲ್ಲ, ಚೆನ್ನಾಯ್ತಾ?
ಟಮಾಟ ಹುಣ್ಸೆ ಬಿಟ್ಟೆ ಬಿಡ್ತಾರೆ.
ನಿಮ್ಮೂರ ಕಡೆ ಟೊಮೊಟೊ ಕಮ್ಮಿ, ಹುಣಸೆ ಹುಳಿ ಜಾಸ್ತಿ ಅಲ್ಲ?
ಹ್ಞೂ, ಒಂದು ಹಾಕ್ತಾರೆ.
ಆದರೂ ಟೇಸ್ಟ್ ಜಾಸ್ತಿ ಇರ್ತೈತೆ ಹುಣಸೆ ಹುಳಿ ಹಾಕಿ ಸಾರು ಮಾಡಿದ್ರೆ ಹಳ್ಳಿ ಕಡೆ ಮಾಡ್ದಂಗೆ. ಹುಳಿ ಸಾಂಬಾರು, ಹಳ್ಳಿ ಕಡೆ ಹುಳಿ ಸಾಂಬಾರು ತೋರಿಸಿ ಅಂತ ಹೇಳಿದ್ರಲ್ಲ ಫ್ರೆಂಡ್ಸ್, ಅದಕ್ಕೋಸ್ಕರ ವಿಡಿಯೋ ಮಾಡಿದ್ದು. ಸಿಂಪಲ್ಲಾಗಿ bassaru ಕೆಲವ್ರಿಗೆ ರುಬ್ಬಿ ಮಾಡ್ಕೊಳಕ್ಕೆ ಬರಲ್ಲ, ಅವ್ರು ಈ ಥರ ಮಾಡ್ಕೋಬೋದು. ಸೇಮ್ ಟೇಸ್ಟ್ ಇರ್ತದೆ, ಇನ್ನೂ ಎಕ್ಸ್ಟ್ರಾನೇ ಟೇಸ್ಟ್ ಇರ್ತೈತೆ ತನಪೇ ಮಸಾಲೆ ರುಬ್ಬೋದಕ್ಕಿಂತ.
ಹ್ಞೂ
ಫ್ರೆಂಡ್ಸ್ godnews ಏನಂದರೆ ಹಿಡ್ಕೊಪಿ ಟಂಟಾಡ, ಇದೇ godnews friends. ಇದಕ್ಕೋಸ್ಕರ ತುಂಬ ಜನ ಯೂಟ್ಯೂಬರ್ಸ್ ಕಷ್ಟಪಡ್ತಿರ್ತಾರೆ. ನಾನು ಮೂರು ಚಾನಲಲ್ಲಿ ಇದಕ್ಕೋಸ್ಕರ ಕಷ್ಟಪಟ್ಟಿದ್ದು, ಇನ್ನೇನು ಸಿಕ್ತು ಅನ್ನೋಷ್ಟರಲ್ಲಿ ಮಿಸ್ ಆಗಿ ಆಗಿ ಹೋಗ್ತಾಯಿತ್ತು, ಕೊನೆಗೂ ಸಿಕ್ತು. ಆದರೆ ಪೋಸ್ಟ್ ಮ್ಯಾನ್ ಸ್ವಲ್ಪ ಅರ್ದು ಕೊಟ್ಟವ್ರೆ, ಅವ್ರ ಬಾಯಿಗೆ ಬಣ್ಣಕ ಇಷ್ಟಕ್ಕೆ ಎಷ್ಟು ಕಷ್ಟಪಟ್ಟಿದ್ದೀನಿ ನಾನು, ಅರ್ದು ಬಿಟ್ಟು ಕೊಟ್ಟವ್ರೆ.
ಅರ್ದಿರಲ್ಲ
ಹೆಂಗಪ್ಪಿ
ಅರ್ದಿಲ್ಲ ಕಣೆ.
ನಿನ್ ತಂದಾಗ ಹಿಂಗೆ ಇತ್ತು ಹಂಗಾರೆ ನೀನು ಅರ್ದಿದ್ಯಾ?
ಮ್ಯಾಲೆ ಇತ್ತಲ್ಲ ಇದು.
ಇದ ಹೇಳ್ತಾರೆ ನಾನು.
ಏನೋ.
ಇದು googleadsense ಅಂತ ಫ್ರೆಂಡ್ಸ್. ಇದರಲ್ಲಿ ಆರು ನಂಬರ್ ಬರುತ್ತೆ ಪಿನ್ ಕೋಡು. ಇದನ್ನ ಹಾಕಿದ್ರೆ ನಮಗೆ ಅಮೌಂಟ್ ಬರೋದು. ಇದನ್ನ ಹಾಕಿದ ತಕ್ಷಣನೂ ಬರಲ್ಲ. ಇದನ್ನ ಇದರಲ್ಲಿರೋ ಪಿನ್ ನಂಬರ್ನ ಹಾಕಿ ನೆಕ್ಸ್ಟ್ ಮಂತ್ ಬಿಟ್ಟು ಅದು ಗೂಗಲ್ ಆಡ್ಸ್ ಎಲ್ಲ ಅಪ್ಡೇಟ್ ಆಗಿ ಅದ್ರ ನೆಕ್ಸ್ಟ್ ಮಂತ್ ನಮಗೆ ಪೇಮೆಂಟ್ ಆಗೋದು. ತುಂಬ ಜನ ಪೇಮೆಂಟ್ ಬಂತಾ ಬಂತಾ ಅಂತ ಕೇಳ್ತಾ ಇದ್ರಿ. ತುಂಬ ಜನ ಪೇಮೆಂಟ್ ಬಂದಿದೆ, ನೀವು ಸುಳ್ಳು ಹೇಳ್ತಾ ಇದ್ದೀರಾ, ಬಂದಿಲ್ಲ ಅಂತ ಅಂತ ಹೇಳ್ತಾ ಇದ್ರಿ. ನೋಡಿ, ಪ್ರೂಫ್ ಸಮೇತ ತೋರಿಸ್ತಾ ಇದ್ದೀನಿ. googleadsense ಈಗ ಬಂದಿದೆ. ಇನ್ನೊಂದು ಎರಡು ತಿಂಗಳಾದ್ಮೇಲೆ ಪೇಮೆಂಟ್ ಬರುತ್ತೆ ನನ್ನ ಕೈಗೆ. ತುಂಬ ಖುಷಿ ಆಯಿತು. ಈ ಥರ ಇದಕ್ಕೋಸ್ಕರ ತುಂಬ ಜನ ಹೆಣ್ಮಕ್ಳು ಕಷ್ಟಪಡ್ತಿರ್ತಾರೆ, ಅವ್ರಿಗೆಲ್ಲ ಬೇಗ ಸಿಕ್ಕಲಿ ಅಂತ ನಾನು ದೇವರಲ್ಲಿ ಕೇಳ್ಕೊಳ್ತೀನಿ. ಇದೇ ಫ್ರೆಂಡ್ಸ್ ಗುಡ್ ನ್ಯೂಸು. ಇದನ್ನು ನಾವು ಯಾವುದೇ ಸೆಲೆಬ್ರೇಷನ್ ಮಾಡ್ಕೊಳ್ತಲ್ಲ, ಯಾಕಂದರೆ ಹಳೆ ಚಾನಲಲ್ಲಿ ಮೋನೋ ಆನ್ ಆಗಿದ್ದು, ಒಂದು ಸಾವಿರ ಸಬ್ಸ್ಕ್ರೈಬ್ ಆಗಿದ್ದು ಎಲ್ಲ ಸೆಲೆಬ್ರೇಷನ್ ಮಾಡಿ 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 ಚಾನಲ್ಗಳು ಕೈ ತಪ್ಪು ಹೋಗ್ತಾನೆ ಇತ್ತು. ಸೆಲೆಬ್ರೇಷನ್ ಅನ್ನೋದು ನಮ್ಮ ಲೈಫಲ್ಲಿ ಆಗೇ ಬರಲ್ಲ ಅಂದ್ಬಿಟ್ಟು ಸೆಲೆಬ್ರೇಷನ್ ಏನೋ ಮಾಡ್ಕೊಳ್ತಾರೆ. ಇದು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡು ಖುಷಿ ಪಡ್ತಾ ಇದ್ದೀನಿ. Thank you so much friends, ನಿಮ್ಮಿಂದ ಇದು ಸಿಕ್ಕಿದೆ ನನಗೆ. Thank you so much. ಮತ್ತು ಇದು ನನ್ನ ಕೈಗೆ ಬರೋಕ್ಕೆ ಇಬ್ಬರು ಮೇನ್ ಕಾರಣ. Thank you so much ನೀವಿಬ್ರಿಗೂ. ಯಾರಂದರೆ ಟೆಕ್ ವಿತ್ ಭರತ್ ಅಂತ. ನನಗೆ ಪ್ರತಿಯೊಂದು ಗೂಗಲ್ ಬಗ್ಗೆ ಹೇಳ್ಕೊಟ್ಟಿದ್ದೆಲ್ಲ ಬರುತ್ತೆ. Thank you so much Bharat. ನನಗೆ ವಿಡಿಯೋ ಯೂಟ್ಯೂಬ್ ಬಗ್ಗೆ ಮಾತ್ರ ಗೊತ್ತು, ಎಡಿಟಿಂಗ್ ಮಾಡೋದು, ತಮ್ನೈಲ್ ಹಾಕೋದು, ವಿಡಿಯೋ ಅಪ್ಲೋಡ್ ಮಾಡೋದು, ಒಳ್ಳೆ ಥರ ವೀಡಿಯೋಸ್ ಮಾಡೋದು, ಒಳ್ಳೆ ಕಂಟೆಂಟ್ ಕೊಡೋದು, ಇದು ಮಾತ್ರ ಗೊತ್ತು. ಅದಕ್ಕಿಂತ ಮುಂಚೆ ನಾವು ಯೂಟ್ಯೂಬರ್ಸು ಗೂಗಲ್ ಬಗ್ಗೆ ತಿಳ್ಕೊಬೇಕಾಗ್ತೈತೆ. ಯೂಟ್ಯೂಬ್ ಚಾನಲ್ ನಾವು ಸೇಫ್ಟಿಯಾಗಿರ್ಬೇಕಂದ್ರೆ ಅದಕ್ಕೆ ಕೊಟ್ಟಿರೋ ಗೂಗಲ್ I D ಸೇಫ್ಟಿಯಾಗಿ ಇಟ್ಕೋಬೇಕು ನಾವು. ಅದೊಂದು ಸ್ವಲ್ಪ ಹೆಚ್ಚು ಕಡಿಮೆ ಆಯ್ತಂದ್ರೆ ಚಾನಲೇ ಹೋಯ್ತು ಅಂತ ಅರ್ಥ. ಅದ್ರ ಬಗ್ಗೆ ಡೀಟೇಲ್ ಆಗಿ ಹೇಳ್ಕೊಟ್ಟಿದ್ದಕ್ಕೆ thank you so much Bharat. ಚಾನಲ್ಗಳು ಹಳೆ ಚಾನಲ್ಗಳು ಯಾಕೆ ಹೋಗ್ತಾ ಇತ್ತು ಅಂತೆಲ್ಲ ತಿಳ್ಕೊಂಡು ಸೇಫ್ಟಿಯಾಗಿ ನನ್ನ ಚಾನಲ್ ಉಳಿಸ್ಕೊಳ್ಳೋಕ್ಕೆ ಸಹಾಯ ಆಯಿತು. ನನಗೆ ಗೊತ್ತಿರಲಿಲ್ಲ ಅದು ಹೆಂಗೆ ಏನು ಅಂತ. ತುಂಬ ಜನ ಕೇಳ್ತಾ ಇದ್ದೀರಾ ಚಾನಲ್ಗಳು ಹೋಗ್ತಾ ಇದೆ, ಡಿಲೀಟ್ ಆಗ್ತಿದೆ, ಈ ಥರ ಮೇಲ್ ಬರ್ತಿದೆ, ಅದು ಇದು ಅಂತೆಲ್ಲ. ಟೆಕ್ ವಿತ್ ಭರತ್ ಚಾನಲ್ಗೆ ಅವ್ರಿಗೆ ಕಾಮೆಂಟ್ ಮಾಡಿ, ಅವ್ರ ಚಾನಲ್ ಸಬ್ಸ್ಕ್ರೈಬ್ ಆಗಿ ಅವ್ರಿಗೆ ಸಪೋರ್ಟ್ ಮಾಡಿ. ಏನೇ ಪ್ರಾಬ್ಲಮ್ ಇದ್ರೂ ಯೂಟ್ಯೂಬ್ ಬಗ್ಗೆ, ಗೂಗಲ್ ಬಗ್ಗೆ ಅವ್ರ ಹತ್ರ ತಿಳ್ಕೊಬೋದು. ಮತ್ತು ಚಾನಲ್ ಇಲ್ಲದೆ ಇರೋರು ಯಾಕೆ ಅವ್ರಿಗೆ ಸಪೋರ್ಟ್ ಮಾಡೋಕೆ ಕೇಳ್ತಿದ್ದೀನಿ ಅಂದರೆ, ಹೊಸ ಹೊಸ ಮೊಬೈಲ್ ತಗೋಬೇಕಾಗುತ್ತೆ. ಮತ್ತು ಜಿಮೇಲ್, ಗೂಗಲ್ ಬಗ್ಗೆ ಎಲ್ಲರೂ ತಿಳ್ಕೊಳ್ಳೇಬೇಕಾಗ್ತೈತೆ. ಅಂಥವ್ರು ಈ ಚಾನಲ್ ಸಬ್ಸ್ಕ್ರೈಬ್ ಆಗಿ ಅವ್ರ ಚಾನಲ್ ವೀಡಿಯೋಸ್ ನೋಡಿ, ನಿಮ್ಗೆ ಹೆಲ್ಪ್ ಆಗುತ್ತೆ. ಮತ್ತು ಇನ್ನೊಬ್ರು ದಿವ್ಯಾ ಅಕ್ಕ ಅಂತ, thank you so much ಅಕ್ಕ. ನಿಮಗೆ ಸ್ಪೆಷಲಾಗಿ thanks ಹೇಳಬೇಕು. ಯಾಕೆ ಅಂದರೆ ನನ್ನ ಚಾನಲ್ ಹೋದ್ಮೇಲೆ ಫುಲ್ ಡಿಪ್ರೆಷನ್ ಇದೆ ನನಗೆ. ಚಾನಲ್ ಮಾಡೋದೇ ಬೇಡವಾ, ಮಾಡಿದ್ರು ಸುಮ್ಮನೆ ಇದೆ, ಎಡವಟ್ಟಾಗುತ್ತೆ ಅಂತೆಲ್ಲ. ಮತ್ತು ಹಳೆ ಚಾನಲ್ ಈಗ ರನ್ನಿಂಗಲ್ಲಿ ಇದೆಯಲ್ಲ, ಮಧುಶಿವ ವಿಲೇಜ್ ಲೈಫ್ ಸ್ಟೈಲು, ಅದು ಚಾನಲ್ಲು ಮತ್ತೆ ನನಗೆ ವಾಪಸ್ ಕೊಡ್ಸೋಕ್ಕೆ ಅವರು ಸಖತ್ ಟ್ರೈ ಮಾಡಿದ್ರು. ಅಲ್ಲಿ ಇಲ್ಲಿ ಮೊಬೈಲ್ ಅಂಗಡಿಲೆಲ್ಲ ವಿಚಾರಿಸಿ ವಾಪಸ್ ಕೊಡೋಕೆ ತಗೊಳಕ್ಕಾಗುತ್ತಾ ಅಂತ. Thank you so much ಅಕ್ಕ. ಆದರೆ ಅದ್ರದ್ದು ಸಿಗಲಿಲ್ಲ ನನಗೆ. ಒಂದು ಮೆಂಟಲಿ ಸಪೋರ್ಟ್ ಬೇಕಾಗಿತ್ತು ಹೊಸ ಚಾನಲ್ ಮಾಡೋಕ್ಕೆ. ಇನ್ನೊಂದು ಈ ಗೂಗಲ್ ಬಗ್ಗೆ ಹೇಳ್ಕೊಡೋರು ಬೇಕಾಗಿತ್ತು. ಹೆಂಗಂದ್ರೆ ಯೂಟ್ಯೂಬರ್ಸ್ಗೆ ಹೊಸ್ದಾಗಿ ಬರೋರಿಗೆ ಏನು ಗೊತ್ತಿರಲ್ಲ, ಗೊತ್ತಿಲ್ದಿರಾನೆ ನಾನು ಬಂದಿದ್ದು. ಎಡಿಟಿಂಗ್ ಮಾತ್ರ ಗೊತ್ತಿತ್ತು. ಗೂಗಲ್ ಬಗ್ಗೆ ಮೇನ್ ತಿಳ್ಕೊಬೇಕಾಗ್ತೈತೆ. ಯಾರು ಹೇಳ್ಕೊಡಲ್ಲ, ಗೊತ್ತಿದ್ದು ಕೆಲವ್ರು ಹೇಳ್ಕೊಟ್ಟಿಲ್ಲ ನನಗೆ. ಪರವಾಗಿಲ್ಲ, ಅವ್ರಿಗೂ thanks ಹೇಳ್ತೀನಿ. ನೀವು ಹೇಳ್ಕೊಡ್ದೆ ಇದ್ದಿದ್ದಕ್ಕೇನೆ ನಾನು ಇದ್ರ ಬಗ್ಗೆ ಎಲ್ಲ ತಿಳ್ಕೊಬೇಕು ಅಂತ ನನ್ನ ಮೈಂಡಿಗೆ ಬಂದಿದ್ದು.
ಒಂದು ಮೆಂಟಲಿ ಸಪೋರ್ಟ್ ಬೇಕಾಗಿತ್ತು, ಅದು ದಿವ್ಯಾಕ ಅವ್ರ ಕಡೆಯಿಂದ ಸಿಕ್ತು. ಅವ್ರ channel typical make home maker Kannadathi, typical home maker Kannadathi. ಒಳ್ಳೆ ಒಳ್ಳೆ recipes ಹಾಕ್ತಾರೆ ಅವ್ರ ಚಾನಲಲ್ಲಿ. ನನ್ನ ಲೈಫಲ್ಲಿ ನಾನು ಮಾಡೋದೇ ಇಲ್ವೇನೋ ಅಂತ recipes, ಅಂತ ಒಳ್ಳೊಳ್ಳೆ ಕೇಕ್ ಐಟಮ್ಸು, ಸ್ವೀಟ್ಸು ಆ ಥರ ಎಲ್ಲ ಮಾಡ್ತಾರೆ. ಮುಂದೆ ಒಂದಿನ ನಾನು ಅವ್ರ ಹತ್ರ ಅಡುಗೆಗಳೆಲ್ಲ ಹೇಳಿಸ್ಕೊಂಡು ನನ್ನ ಚಾನಲಲ್ಲಿ ಮಾಡಬೇಕು ಅಂದ್ಕೊಂಡಿದ್ದೀನಿ. ಅಷ್ಟಷ್ಟು ಒಳ್ಳೆ recipes ಇರುತ್ತೆ ಅವ್ರ ಚಾನಲ್ ನೋಡಿ ಸಪೋರ್ಟ್ ಮಾಡಿ. ಅವರಿಬ್ಬರ ಚಾನಲ್ ಲಿಂಕನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಪ್ಲೀಸ್ ಅವ್ರ ಚಾನಲ್ಗೂ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಇವರಿಬ್ಬರು ನನಗೆ ಬ್ಯಾಕ್ ಬೋನ್ ಅಂತ ಹೇಳ್ಬೋದು. ಮುಂದೆ ಇನ್ ಈ ಚಾನಲಿಂದ ನನಗಿನ್ನ ಒಳ್ಳೆ ಒಳ್ಳೆ ಏನಂತಾರೆ, ಇನ್ನು ಮುಂದೆ ಏನೇ ಒಳ್ಳೇದಾದರೂ ಇವರಿಬ್ಬರೇ ಕಾರಣ ಆಗಿರ್ತಾರೆ. Thank you so much friends. ನಾನು ಸುಳ್ಳು ಹೇಳ್ತಾ ಇಲ್ಲ, ಪೇಮೆಂಟ್ ಬಂದ್ರೂ ಬಂದಿಲ್ಲ ಅಂತ ಸುಳ್ಳು ಹೇಳ್ತಾ ಇಲ್ಲ. ಇಷ್ಟೇ ಫ್ರೆಂಡ್ಸ್, ಖುಷಿ ಆಗ್ತದೆ. ಅಪ್ಪಿ ನಿನಗೇನು ಅನ್ಸುತ್ತೆ ಇದಕ್ಕೋಸ್ಕರ ನನ್ ಪಟ್ಟಿರೋ ಕಷ್ಟಕ್ಕೆ ಏನಂತೀಯ?
Thanks.
ಅಷ್ಟೇನಾ?
ಹ್ಞೂ, ನಿನಗೆ.
ಯಾರಿಗೆ thanks ಹೇಳ್ತಿದ್ದೆ ಅಪ್ಪಿ? ಹೇಳ್ಬೇಕಲ್ಲ, ಶಿವಾಗೂ thanks ಹೇಳ್ಬೇಕು. ಯಾವುದೇ ಗಂಡ್ ಮಕ್ಳಾಗಿದ್ರು ಈ ತರ ಮೂರ್ನಾಲ್ಕು ಚಾನಲ್ ಹೋಗ್ತಾ ಇದ್ರು, ಯಾವುದೇ ಗಂಡಂದ್ರಾಗಿದ್ರು, ಸಾರಿ ಯಾವುದೇ ಹೆಣ್ಮಕ್ಳು ಗಂಡ ಆಗಿದ್ರು ಥೂ ಬಿಟ್ಬಿಡಿ ಏನಕ್ಕೆ ಬೇಕಿದೆಲ್ಲ, ಯಾಕೆ ಗೋಳಾಟ ಹಂಗಿ ಹಿಂಗಿ ಅಂತೆಲ್ಲ ಅನ್ಬಿಡೋರು. ಶಿವ ಹಂಗಲ್ಲ, ತಲೆನೇ ಕೆಡ್ಸ್ಕೊಂಡಿಲ್ಲ. ಮಾಡ್ತೀಯಾ ಹೊಸದ್ ಮಾಡು, ಮಾಡ್ತೀಯಾ ಹೊಸದ್ ಚಾನಲ್ ಮಾಡು, ಹೊಸ ಚಾನಲ್ ಮಾಡು ಅಂತ. ಯಾಕಪ್ಪ ನಿನ್ ಬೇಡ ಅಂತ ಅನ್ಸ್ಲಿಲ್ಲ? ಮಾಡ್ಬೇಡ ಬಿಡು.
ಹ್ಞೂ, ಏನೋ ಆ ಥರ ಬೇಡ
ಹೆಂಗ್ ಆಡಿದೀನಿ ಅಂದ್ರೆ
ಇವಳಿಗೆ. ಇವಳಿಗೆ ಹೆಂಗೆ ಗೊತ್ತೇ, ಆದ ತಕ್ಷಣ ಇವಾಗೆ ಆಗ್ಬಿಡ್ಬೇಕೆಲ್ಲ.
ಚಾನಲ್ಗಳು ಹೋಗ್ತಾ ಇದ್ರು ಯಾರಪ್ಪಿ ಕೂಲಾಗಿರ್ತಾರೆ.
ಅವೆಲ್ಲ ಹಣೆ ಬರ, ನೀನು ಮಾಡ್ಕೊಳ್ಳೋದು ಇನ್ನು.
ಫ್ರೆಂಡ್ಸ್, ಎಷ್ಟು ಡಿಪ್ರೆಷನ್ಗೆ ಹೋಗಿದ್ದೀನಿ ಅಂದ್ರೆ ಕಿರ್ಚಾಡ್ಬಿಟ್ಟಿದ್ದೀನಿ. ನನಗೆ ಇನ್ನು ನನ್ನ ಕೈಲಿ ಆಗಲ್ಲ, ನನ್ನ ಜೀವನದಲ್ಲಿ ಉದ್ಧಾರನೇ ಆಗಲ್ಲ, ನನ್ಗೆ ಅವಮಾನ ಮಾಡೋರ್ ಮುಂದೆ ನಾನು ಬಿದ್ದೆ ಆತ್ರ ಅಲ್ಲಪ್ಪಿ.
ಆ ಥರ ಜಾಸ್ತಿ ಆ ಥರ
ಒಂದ್ ವರ್ಷದಿಂದ ಕಷ್ಟಪಟ್ಟಿದ್ದೀನಿ, ಅದ್ ಹೆಂಗ ಆತ್ರ? ಒಂದ್ ವರ್ಷದಿಂದ ಚಾನಲ್ಗಳು ಕಳ್ಕೊಂಡು ಕಳ್ಕೊಂಡು ಬಂದಿದ್ದೀನಿ ಫ್ರೆಂಡ್ಸ್.
ನೀನೇ ಮಾಡ್ಕೊಳಂತ,
ಹೋದ ವರ್ಷ ನವೆಂಬರಲ್ಲಿ ಸ್ಟಾರ್ಟ್ ಮಾಡಿದ್ದು,
ನೀನೇ ಮಾಡ್ಕೊಳಂತ.
ಈ ವರ್ಷ ಅಲ್ಲ ಅದ್ರ ನೆಕ್ಸ್ಟ್ ವರ್ಷ. ಒಂದ್ ವರ್ಷದ ಮೇಲೆ ಆರು ತಿಂಗಳಾಗ್ತಾ ಬಂತು. ಒಂದ್ ಹೇಳ್ತೀನಿ, ಚಾನಲ್ ಬಗ್ಗೆ ಏನೇ ಹೊಸ ಚಾನಲ್ ಮಾಡ್ತಿದ್ರೆ ಯೂಟ್ಯೂಬರ್ಸ್ಗೆ ಕೆಲವ್ರಿಗೆ ಗೊತ್ತಾಗಲ್ಲ. ಹೊಸ ಚಾನಲ್ ಮಾಡಿದ್ರಂದ್ರೆ ಪ್ರತಿಯೊಂದ್ರೂ ಬರ್ದಿಟ್ಕೊಳ್ಳಿ. ಜಿಮೇಲ್ I D, password, ಅದಕ್ಕೆ ಫಸ್ಟ್ ನೇಮ್ ಏನು ಕೊಟ್ಟಿರ್ತೀರಾ, ಸೆಕೆಂಡ್ ನೇಮ್ ಏನು ಕೊಟ್ಟಿರ್ತೀರಾ, ಎಲ್ಲ ನೀಟಾಗಿ ಬರ್ದಿಟ್ಕೊಳ್ಳಿ. ರಿಕವರಿ I ಡಿಗಳು ಅದು ಇದೆಲ್ಲ ಹುಷಾರಾಗಿ ಬರ್ದಿಟ್ಕೊಳ್ಳಿ. ಈಸಿ ಅಲ್ಲ. ಚಾನಲ್ಗಳು ವ್ಯೂಸ್ ಹೋಗ್ತಾ ಇದ್ದಾಗ ಏನು ತೊಂದರೆ ಆಗಲ್ಲ. ಇನ್ನೇನು ವ್ಯೂಸ್ ಹೋಗ್ತಿದೆ ಚೆನ್ನಾಗಿ ಅಂದಾಗ ಕೊಡ್ತದೆ ಕೈ. ಯಾರ ಹತ್ರನೂ ಶೇರ್ ಮಾಡ್ಕೋಬೇಡಿ ಪ್ಲೀಸ್, ಯಾರ ಹತ್ರನೂ ಶೇರ್ ಮಾಡ್ಕೋಬೇಡಿ. ಮತ್ತೆ ತುಂಬ ಜನ ಇನ್ನೇನು ವ್ಯೂಸ್ ಹೋಗ್ತಿದೆ ಇವ್ರದ್ದು ಅಂತ ಚೆನ್ನಾಗಿ ಗೊತ್ತಾದಾಗ ಫ್ರೆಂಡ್ಶಿಪ್ ನೆಪದಲ್ಲಿ ಬಂದು ನಮ್ಮನ್ನು ಕುಗ್ಸೋಕ್ಕೆ ತುಂಬ ಜನ ಟ್ರೈ ಮಾಡ್ತಾರೆ. ವೀಡಿಯೋಸ್ ಚೆನ್ನಾಗಿ ಬರ್ತಾ ಇಲ್ಲ, ಹಂಗೆ ಹಿಂಗೆ ಟ್ರೋಲ್ ಮಾಡ್ತಾರೆ, ಹಿಂಗೆಲ್ಲ ಎದುರಿಸ್ತಾ ಇದ್ರು ನನಗೆ. ಅವ್ರನ್ನೆಲ್ಲ ದೂರ ಇಟ್ಟ ಮೇಲೆ ನಾನು ಉದ್ಧಾರ ಆದೆ. ಈ ಥರ ಎಲ್ಲ ಮೈಂಡಲ್ಲಿ ಇಟ್ಕೊಂಡು ಬಿಡು ಆಗಲ್ಲ ಚಾನಲ್ ನನ್ನ ಕೈಲಿ ಅನ್ಕೊಂಡಾಗ ದಿವ್ಯಾಕ ಅವ್ರು ಸಿಕ್ಕಿದ್ದು, ಸರ್ಪ್ರೈಸ್ ಆಗಿ ಸಿಕ್ಕಿದ್ರು. ಏನಿಲ್ಲ, ನೀನು ಚೆನ್ನಾಗಿ ಮಾಡ್ತಾಯಿದ್ದೆ ವೀಡಿಯೋಸ್, ಚೆನ್ನಾಗಿ ಮಾಡು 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 ಅಂತ. ಆಮೇಲೆ ವೀಡಿಯೋಸ್ ಹಾಕಕ್ಕೆ ಸ್ಟಾರ್ಟ್ ಮಾಡಿದ್ಮೇಲೆ ತುಂಬ ಜನ ಸಬ್ಸ್ಕ್ರೈಬರ್ಸು, ನಾನು ಹಳೆ ಚಾನಲ್ ಕಟ್ ಕಳ್ಕೊಂಡಿದ್ದ ಸಬ್ಸ್ಕ್ರೈಬರ್ಸು, ನಾನು ಅದಕ್ಕೋಸ್ಕರನೇ ಹುಚ್ಚಿ ಥರ ಆಡಿದ್ದು ಶಿವ ಹತ್ರ. ಹೋದ್ರು ನಾನು ಹಳೆ ಸಬ್ಸ್ಕ್ರೈಬರ್ಸ್ ಸಿಕ್ಕಲ್ಲ ಅಂತ. ಚಾನಲ್ಗಿಂತ ಸಬ್ಸ್ಕ್ರೈಬರ್ಸ್ ತುಂಬ ಇಂಪಾರ್ಟೆಂಟ್ ಆಗಿತ್ತು ನನಗೆ. ಆ ಚಾನಲ್ ಎಷ್ಟು ಸಪೋರ್ಟ್ ಮಾಡ್ತಿದ್ರು, ಮತ್ತೆ ಅವ್ರು ನಂಗೆ ಸಿಗಲ್ಲ ಸಿಗಲ್ಲ ಅಂತ ಗೋಳಾಡ್ತಿದ್ದೆ. ಅವರೆಲ್ಲ ಮತ್ತೆ ಶಾಕಿಂಗ್ ಆಗಿ ಸಡನ್ ಆಗಿ ಸಿಕ್ಕಿದ್ರು, ಅದೇ ಖುಷಿ ಆಯ್ತು ನನಗೆ.
ಫುಲ್ ಖುಷಿ ಆಯ್ತು ನನಗೆ. ನಮ್ಮ ಇನ್ಸ್ಟಾ I D ಕೇಳ್ತಾ ಇದ್ದೀರಾ ತುಂಬ ಜನ, ಎಂ ಎಸ್ ಕನಕಪುರ ಕಪಲ್. ಈ ಚಾನಲ್ಗೆ ಏನು ಹೆಸರಿಟ್ಟಿದ್ದೀನಿ ಅದೇ I ಡಿನೇ ಫೇಸ್ಬುಕ್ಕಲ್ಲೂ ಇಟ್ಟಿದ್ದೀನಿ, ಇನ್ಸ್ಟಾಗ್ರಾಮಲ್ಲೂ ಇಟ್ಟಿದ್ದೀನಿ. ಎಲ್ಲೂ ಕಳ್ದೋಗ್ಬಾರ್ದು ನಾನು, ಎಲ್ಲಾದ್ರೂ ಮಿಸ್ ಆದ್ರೂ ನಾನು ಅಲ್ಲೇ ಎರಡು ಕಡೆ ನಮ್ಮ ಫ್ರೆಂಡ್ಸ್ ಸಿಗಬೇಕು ಅಂತ. ಪ್ಲೀಸ್ ಇವೆರಡು I ಡಿನೂ ಫಾಲೋ ಮಾಡಿ, ಸಪೋರ್ಟ್ ಮಾಡಿ. ಖುಷಿ ಆಯಿತು ಫ್ರೆಂಡ್ಸ್, ನನಗೆ ತಡ್ಕೊಳಕ್ಕಾಗ್ತಾ ಇಲ್ಲ, ಅಷ್ಟು ಖುಷಿ ಆಗ್ತೈತೆ. ಪೇಮೆಂಟ್ ಬಂದ ತಕ್ಷಣ ಮರಿದೆ ನಿಮ್ಮ ಜೊತೆ ಶೇರ್ ಮಾಡ್ಕೊಳಕ್ ಕಾಯ್ತಾ ಇದ್ದೀನಿ. ಇದೇ ಖುಷಿಲಿ ಬರ್ತಡೇಗೆ ಫುಲ್ ಭರ್ಜರಿಯಾಗಿ ವಿಶ್ ಮಾಡ್ಬಿಡೋಣ. ಬರ್ತಡೇಗಳು ಕೆಲವರಿಗೆ, ವೆಡ್ಡಿಂಗ್ ಆನಿವರ್ಸರಿ ಕೆಲವರಿಗೆ ಹಾಯ್ ಹೇಳ್ಬೇಕು. ಮೇ ಹದಿಮೂರನೇ ತಾರೀಕು ಸಖಿ ಸಖಿ ಸಿಕ್ಸ್ ತ್ರೀ ಸೆವೆನ್ ಏಯ್ಟು ಇವ್ರ ಹೆಸ್ರು ಹಾಕ್ಲಿಲ್ಲ, ಹಾಯ್ ಹೇಳಕ್ ಹೇಳಿದ್ರು.
Hi
ಅಲ್ಲ, ಮೇ ವೆಡ್ಡಿಂಗ್ ಆನಿವರ್ಸರಿ ಬರ್ತಡೇನೋ ಗೊತ್ತಿಲ್ಲ, ಇವ್ರ ಹೆಸರು ಹಾಕ್ಲಿಲ್ಲ, I ಡಿನೇ ಮಾತ್ರ ಮೆನ್ಷನ್ ಮಾಡಿದೀನಿ. ಮೇ ಹದಿಮೂರಿಗೆ ಏನು ಬರ್ತಡೇನಾ ಆನಿವರ್ಸರಿನಾ ಗೊತ್ತಿಲ್ಲ, ಬರ್ತಡೇ ಅನ್ಕೋತೀನಿ. Happy birthday sister. Shubha sis ಉಡುಪಿಯಿಂದ ಹಾಯ್ ಹೇಳಕ್ ಹೇಳಿದ್ರು. Hi Shubha sis, thank you so much ನಿಮ್ಮೆಲ್ಲರೂ ಸಪೋರ್ಟಿಂಗ್ಗೆ.
hi.
ಮೇ ಎರಡನೇ ತಾರೀಕು Khushi birthday, happy birthday Khushi sister.
Happy birthday.
ಅದು ಕೆಲವರು ಮಕ್ಕಳು ಇದ್ದಾರೆ, ಅವ್ರನ್ನೆಲ್ಲ ಸಿಸ್ಟರ್ ಬ್ರದರ್ ಅಂತ ಇದ್ದೀನಿ, ಅದಕ್ಕೆ ಇನ್ಮೇಲೆ ಬ್ರದರ್ ಸಿಸ್ಟರ್ ಅಂತ ಸೇರ್ಸಲ್ಲ, ಮಕ್ಳು ಯಾರು ದೊಡ್ಡವ್ರು ಯಾರು ಗೊತ್ತಾಗಲ್ವಲ್ಲ, ಹಂಗಾಗಿ. ಭಾನು ಪುಷ್ಪ ಅವ್ರದ್ದು ಇಪ್ಪತ್ತಾರನೇ ತಾರೀಕು wedding anniversary, happy wedding anniversary sister Bhanu Pushpa sister.
Banu
Ashwini hi hi sister.
Ashwini hi.
ಇಪ್ಪತ್ತೊಂಬತ್ತನೇ ತಾರೀಕು ಸುಮಾ ಚಂದನ್ ಅವ್ರದ್ದು wedding anniversary, <laughs> happy anniversary.
Wedding anniversary. Happy anniversary.
Ayush ಇವರು ಸಿಸ್ಟರು ಮುಸ್ಲಿಂ, ಇವರು ನಾವು ಮುಸ್ಲಿಂ ಹಾಯ್ ಹೇಳಿ ಅಂದ್ರು, Muslim Hindu ಎಲ್ಲ ಒಂದೇ ನಮಗೆ.
Hi.
Hi sister, Ayesha sister, hi hi, thank you ನಿಮ್ಮ ಸಪೋರ್ಟ್ಗೆ. ಸ್ನೇಹ ಸುಕೇಶ್, ಸಾರಿ ಸಿಸ್ಟರ್, ನಾನು ಓದ್ ಹೋದ್ಸಲ ವಿಶ್ ಮಾಡಿದಾಗ ಸ್ನೇಹ ಸುರೇಶ್ ಅನ್ಕೊಂಡು ಮಿಸ್ಟೇಕ್ ಮಾಡ್ಕೊಂಡೆ, sorry sister. Sneha Sukesh hi hi.
Hi.
Reshma ಅವರ ಮಗನ ಬರ್ತಡೆ ಮೇ ಎಂಟಕ್ಕೆ. ಆನ್ಸನ್ ಆನ್ಸನ್ ಬರ್ತಡೆ, ಅವ್ರ ಹೆಸರು ಆನ್ಸನ್ ಇದೇನಾ ಕರೆಕ್ಟಾ ಸಿಸ್ಟರ್? ಹೆಸರು ಗೊತ್ತಾಗ್ತಾ ಇಲ್ಲ. happy Birthday ಆನ್ಸನ್.
Happy birthday.
ಅಂಬಿಕಾ ಅವ್ರದ್ದು ಇಪ್ಪತ್ತೇಳನೇ ತಾರೀಕು ಬರ್ತಡೆ, ಮೇ ಇಪ್ಪ ಮೇ ಮೂರನೇ ತಾರೀಕು ವೆಡ್ಡಿಂಗ್ ಆನಿವರ್ಸರಿ.
Wedding anniversary.
ಇಪ್ಪತ್ತೇಳನೇ ತಾರೀಕು ಬರ್ತಡೆ ಇವತ್ತೇ. Sorry sister, sorry for late wishes. Happy birthday and wed happy wedding anniversary sister. Ritiksha ಮತ್ತು ಅಶ್ವಿನಿ ಅವರು ಹಾಯ್, ಅವ್ರಿಗೆ hi hi sis hi hi, ಮಕ್ಕಳು ಅನ್ಕೋತೀನಿ, ಹಾಯ್ ಹಾಯ್.
Hi.
ಸುನಿಲ್ ಅವ್ರದ್ದು, ಭವ್ಯ ಅವರು ಅವ್ರ ತಮ್ಮ ಸುನಿಲ್ ಅವ್ರದ್ದು ಬರ್ ಬರ್ತಡೆ ಡೇಟ್ ಹಾಕ್ಲಿಲ್ಲ ಅವರು. ಹ್ಯಾಪಿ ಬರ್ತಡೆ ಸುನಿಲ್ ಅವರೇ.
Happy birthday.
ಮತ್ತೆ ಮಕ್ಕಳು ಇವರಿಬ್ರು ಜ ಡೈಲಿ ನಮ್ಮ ವಿಡಿಯೋಸ್ ನೋಡ್ತಾರಂತೆ, ಪ್ರಜ್ವಲ್ ಸಾಯಿ ಮತ್ತೆ ಕೃಷಿತಾ. ಹಾಯ್ ಮಕ್ಕಳ, ಎಷ್ಟು ದೊಡ್ಡ fans, thank you so much ಮಕ್ಕಳ.
Hi.
ಅದ್ರ ಜೊತೆ ಓದಬೇಕು ವಿಡಿಯೋಸ್ ನೋಡೋ ಜೊತೆಗೆ. ಇಪ್ಪತ್ತೆರಡನೇ ತಾರೀಕು ವಿಜಯ್ ಕುಮಾರ್ ಅವ್ರದ್ದು ಬರ್ತಡೆ, ಇಪ್ಪತ್ತೆರಡನೇ ತಾರೀಕು ಈ ತಿಂಗಳ ಬರೋ ತಿಂಗಳ ಗೊತ್ತಿಲ್ಲ, ಅವರು ಡೇಟ್ ಹಾಕಿಲ್ಲ. happy Birthday.
Happy birthday.
May ಏಳಕ್ಕೆ ಸನ್ನಿಧಿ ಅವ್ರ ಬರ್ತಡೆ. ಎಷ್ಟು ಚೆನ್ನಾಗಿತ್ತಲ್ಲ ಹೆಸರು. Happy birthday Sannidhi.
Happy birthday.
Pooja Manju ಅವ್ರಿಗೆ ಹಾಯ್ ಹೇಳ್ಬೇಕಂತೆ.
Hi.
Hi hi. Siri Siri hi hi.
Hi.
Rahul ಅವರು ವರ್ತೂರು ಅವರು hi hi.
Hi.
Netra hi.
Netra hi.
Sister ಅನ್ಬೇಕು, ಹಂಗೆಲ್ಲ ಹೆಸರು ಕರಿಬಾರ್ದು.
Sister. ಆಯ್ತಾಕೆ.
ಇಪ್ಪತ್ತೊಂಬತ್ತನೇ ತಾರೀಕು ಸವಿತಾ ಅರುಣ್ ಕುಮಾರ್ ಇವರಿಬ್ಬರದು ವೆಡ್ಡಿಂಗ್ ಆನಿವರ್ಸರಿ. ಇವರಿಬ್ಬರದು ಅಲ್ಲ, ಇವರಿಬ್ಬರದೇ anniversary. Sorry sister. Savita Arun Kumar ಅವ್ರಿಗೆ ಹ್ಯಾಪಿ ವೆಡ್ಡಿಂಗ್ ಆನಿವರ್ಸರಿ. ಸೋಮವಾರ happy anniversary. Amrutha Varshini sister hi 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 hi.
Hi.
ಇಪ್ಪತ್ತಾರನೇ ತಾರೀಕು ವಿಸ್ಮಯ್ ಮಗಳು ಮು ವಿಸ್ಮಯ್ ಅವರು ಅವರದ್ದು ಬರ್ತಡೆ. ಮುದ್ದು ಯೋಗೀಶ್ ಅಂತ ಹಾಯ್ ಹೇಳಿ ಅಂದ್ರು. Hi hi.
Hi.
Gagan Karthik ಅವ್ರದ್ದು ಇಪ್ಪತ್ತೆಂಟನೇ ತಾರೀಕು, ಗಗನ ಮತ್ತೆ ಕಾರ್ತಿಕ್ ಅವ್ರದ್ದು ಇಪ್ಪತ್ತೆಂಟನೇ ತಾರೀಕು ವೆಡ್ಡಿಂಗ್ ಆನಿವರ್ಸರಿ, ಅಂದ್ರೆ Sunday. Happy wedding anniversary sister. ನಿಮ್ಮ ಆನಿವರ್ಸರಿ ದಿನನೇ ವಿಶ್ ಮಾಡ್ತಾ ಇದೀವಿ, ಖುಷಿಯಾಗಿರಿ ನೂರು ವರ್ಷ. ಶ್ವೇತಾ ಪ್ರಕಾಶ್ ಅವ್ರದ್ದು ಇಪ್ಪತ್ತೊಂಬತ್ತನೇ ತಾರೀಕು birthday, wish happy birthday.
Happy birthday.
Satish ಅವ್ರದ್ದು ಬರ್ತಡೆ ಇಪ್ಪತ್ತೊಂಬತ್ತನೇ ತಾರೀಕು. ಶೋಭಾ ಅವ್ರು ವಿಶ್ ಮಾಡಕ್ ಹೇಳಿರೋದು. happy Birthday ಅಷ್ಟೇ.
Happy birthday. ಇಷ್ಟೇ.
Thank you so much. ಮತ್ತೆ ತುಂಬಾ ಜನ ಅಪ್ಪಿ ಕಾಮೆಂಟ್ ಮಾಡ್ತಾವ್ರೆ, ಇವ್ರ ಹತ್ರ ನೀವು ವಿಶ್ ಮಾಡ್ಸಾಕಿ ಏನ್ ಇವ್ರೇನ್ ಸ್ವಾಮೀಜಿಗಳ ದೇವ್ರ ಅಂತಲ್ಲ, ಹಂಗಲ್ಲ, ಒಳ್ಳೇದಾಗ್ಲಿ ಅಂತ ವಿಶ್ ಮಾಡಕ್ಕೆ, ದೊಡ್ಡವರಾದ್ರೇನು ಚಿಕ್ಕವರಾದ್ರೇನು ಅಲ್ವಾ, ಈ ತರ ಫ್ರೆಂಡ್ಸ್.
ಹಾಯ್ ಬಾಯ್.
ಶಿವ ಸುಸ್ತಾಗ್ಬಿಟ್ಟಿದೆ ಫ್ರೆಂಡ್ಸ್, ಬೆಳಗ್ಗೆಯಿಂದ ಕೆಲಸ ಮಾಡಿ, ಅದಕ್ಕೋಸ್ಕರ ಅಪ್ಪಿ ಬಾಯ್ಲು ನಿಮಿಷ ಬಾಯ್ಲು.
ಹ್ಞೂ
ನಾನೇ ಕಷ್ಟ ವೈಟ್ ಇದ್ದೀನಿ, ನೀನೇ ಕಷ್ಟ ಬ್ಲಾಕ್ ಇದೀಯಾ ಅಂದ್ರೆ ಸರಿಯಾಗಿ ಮುಖ ತೊಳೆಯಲ್ಲ.
ನಾವು ಕೆಲಸ ಮಾಡ್ತೀವಿ ಬಿಸಿಲಲ್ಲಿ, ಏನು ಮಾಡಿ
ನಾವು ಕೆಲಸ ಮಾಡ್ತೀವಿ. ಇದೇ ಫ್ರೆಂಡ್ಸ್, ಎಷ್ಟೇ ಕೆಲಸ ಮಾಡಿದ್ರು ಏನ್ ಮಾಡಿ ಏನ್ ಮಾಡಿ.
ಮನೇಲಿ ಕೆಲಸ ತಾನೇ.
ಸರಿ, ಇನ್ನೊಂದು ಮ್ಯಾಟ್ರ್ ಹೇಳು ನಮ್ಮ ಫ್ರೆಂಡ್ಸ್ಗೆ.
ಏನು ಮ್ಯಾಟ್ರ್?
ನಿಮ್ಮ ನಿಮ್ ನಿಮ್ದೇ ಇಂಟ್ರೆಸ್ಟಿಂಗ್ ಮ್ಯಾಟ್ರ್. ಬಾ ಹತ್ರ ಹತ್ರ ಬಾಪಿ.
ಹಾಂ
ನಿಮ್ಮ ಅಪ್ಪ ಅಮ್ಮನ ವಿಡಿಯೋದಲ್ಲಿ ಯಾಕೆ ತೋರಿಸಿಲ್ಲ ಈ ತರ ನಮ್ಮ ಫ್ರೆಂಡ್ಸ್ ಕೇಳಿದ್ದು, ಅದಕ್ಕೆ ನಾನು ಈ ತರ ಕೇಳ್ತಾ ಇದ್ದೀನಿ.
ತೋರಿಸ್ತೀನಿ ಹಬ್ಬದಲ್ಲಿ, ಹಬ್ಬದಲ್ಲಿ ತೋರಿಸ್ತೀನಿ.
ಹಬ್ಬದ ಫುಲ್ ಹಬ್ಬ ಮಾಡ್ಕೊಂಡು ತೋರಿಸ್ತೀವಿ
ಹ್ಞೂ
ಫ್ರೆಂಡ್ಸ್. ಹಬ್ಬ ಪಕ್ಕನ ಹೇಳೋ, ನಮ್ಮ ಫ್ರೆಂಡ್ಸ್ಗೆ ಹೇಳ್ಬಿಡ್ತೀನಿ ನಾನು.
ನೋಡುವ ಟೈಮ್ ನಮಗೆ ಇನ್ನು ಮಂಗಳವಾರ ಟೈಮ್, ಅವನ್ನೆಲ್ಲ ಹೋದವಂತೆ ಕೆಲಸಕ್ಕೆ.
ಬುಧವಾರ ಇವ್ರೂರಲ್ಲಿ ಊರಹಬ್ಬ ಫ್ರೆಂಡ್ಸ್. ಮದ್ವೆದಾಗಿಂದ ನಾನು ಎರಡು ಹಬ್ಬಕ್ಕೆ ಎರಡು ಸಲ ಹಬ್ಬಕ್ಕೆ ಹೋಗಿರ್ಬೋದೇನೋ ಅಷ್ಟೇ. ಆ ಹ್ಞೂ ಅಷ್ಟೇ. ಮದ್ವೆ ದೋಸ್ತರಲ್ಲೊಂದು, ಆಮೇಲೆ ಎರಡು ವರ್ಷದಲ್ಲ ಏನೋ ಒಂದು. ಈಗ ಇದು ಮೂರನೇ ಸಲ ಹಬ್ಬ. ಹಬ್ಬಕ್ಕೆ ಹೋಗ್ತೀವ ಇಲ್ ಇರ್ತೀವ, ಫಿಫ್ಟಿ ಫಿಫ್ಟಿ ಐತೆ. ಹೋದ್ರೆ ಹೋದಂಗೆ ಇದ್ರೆ. ಅಪ್ಪಿ ನಮ್ ನನ್ನ ಫ್ರೆಂಡ್ ಕೊಟ್ಟಿದ್ದ ಸೀರೆ ಹೊಲ್ಸಕ್ ಹಾಕ್ಬೇಕಾಯ್ತು ಹಬ್ಬಕ್ಕೆ.
ಯಾವಾಗ ನೀನು ಧ್ಯಾನ ಕಟ್ಟೋಳು ಮನೇನ ಹಾಕ್ಬೇಕು.
ಅದು ಈ ಕಡೆ ಟೈಲರ್ಗಳು ಬೇಗ ಹೊಲ್ಕೊಡಲ್ಲ. ಏಕಪ್ಪಿ ಕಳ್ಸೋದ್ರೆ ಇದೆ ನಮ್ಮ ಫ್ರೆಂಡ್ನ, ನಮ್ಮ ಫ್ರೆಂಡ್ಸ್ನ ಸೆಕೆ ಆದ್ರೆ ನಮ್ಮ ಫ್ರೆಂಡ್ಸ್ ಹತ್ರ ಮಾತಾಡ್ಬಾರ್ದ ನೀನು?
ಸೆಕೆ.
ನೋಡಿ ಫ್ರೆಂಡ್ಸ್, ಹಿಂಗೆ ಹೋಗ್ಲಿ ಬಿಡಿ ಫ್ರೆಂಡ್ಸ್. ಈಗ ಊಟಕ್ಕೆ ಮಧ್ಯಾಹ್ನ ಮಾಡಿದ bassaru ಇದೆಯಲ್ಲ, ಅದಕ್ಕೆ ಅನ್ನ ಮಾಡ್ಕೊಂಡು ತಿನ್ಬಿಟ್ರೆ ಸಾಕು ಫ್ರೆಂಡ್ಸ್, ಅಷ್ಟೇ ಸಾಕು ಅನಿಸ್ತಿದೆ. ಶನಿವಾರ ಬೇರೆ ಇವತ್ತು, ರೆಸ್ಟ್ ಅಂತೂ ಇಲ್ಲ, ಪ್ರೋಗ್ರಾಮ್ಸ್ ನೋಡಬೇಕು. ನನ್ನ ಫೇವ್ರೇಟ್ ಕಾಮಿಡಿ ಕಿಲಾಡಿ ಇವತ್ತಿಂದ ಸ್ಟಾರ್ಟ್ ಆಗ್ತಿದೆ, ಅದಕ್ಕೋಸ್ಕರ ಎಂಡರ್ಗೆ ಯಾರೆಲ್ಲ ವಿಡಿಯೋ ನೋಡಿದರೆ thank you so much friends. ನಿಮ್ಮ ಸಪೋರ್ಟ್ ಹಿಂಗೆ ಇರಲಿ ಫ್ರೆಂಡ್ಸ್. Bye friends.
ಬಾಯ್.